ಹಲೋ ಫ್ರೆಂಡ್ಸ್, ಇವತ್ತು ಒಂದು ಪ್ಯೂರ್ಲಿ veg recipe ಮಾಡ್ತಾಯಿದ್ದೀನಿ. ಚಪಾತಿ ದೋಸೆಗೆಲ್ಲ ತುಂಬ ಚೆನ್ನಾಗಾಗುವಂಥ ರೆಸಿಪಿ. ಬನ್ನಿ ತಡ ಮಾಡದೆ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು. ಅದು ಬಿಸಿ ಆದಮೇಲೆ ಅದಕ್ಕೆ 2 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದೇ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಜೊತೆಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಈರುಳ್ಳಿ ಸ್ಮೂತ್ ಆಗೋ ಹಾಗೆ ಫ್ರೈ ಮಾಡ್ಕೋಬೇಕು. ಅಷ್ಟರಲ್ಲಿ ನನ್ನ ಚಾನಲ್ನ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಆಯಿತಾ. ಮತ್ತು ಪಕ್ಕದಲ್ಲಿ ಬೆಲ್ಲೈಕಾನ್ ಇರುತ್ತಲ್ಲ, ಅದನ್ನು ಕೂಡ ಪ್ರೆಸ್ ಮಾಡಿ, ತಪ್ಪದೆ ಆಲ್ಗೆ ಕ್ಲಿಕ್ ಮಾಡಿ. ಆಲ್ಗೆ ಕ್ಲಿಕ್ ಮಾಡಿದರೆ ನಾನು ನೀವು ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ರೆಸಿಪಿ ಬೇಗ ರೆಡಿಯಾಗುತ್ತೆ, ಜಾಸ್ತಿ ಟೈಮೇನಾಗಲ್ಲ. ಮತ್ತು ಚಪಾತಿ ಜೊತೆಗೆಲ್ಲ Vegetarian's ಇರ್ತಾರಲ್ಲ, ಅಂಥವ್ರಿಗಂತೂ ಹೇಳಿ ಮಾಡಿಸಿರೋಂಥ ರೆಸಿಪಿ. ಈರುಳ್ಳಿ ಸ್ವಲ್ಪ ಸ್ಮೂತ್ ಆಗ್ತಿದ್ದ ಹಾಗೆಯೇ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಫ್ರೈ ಮಾಡಿ ಅದು ಹಸಿ ವಾಸನೆ ಹೋಗಲಿ, ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ನಂತರ ಇದಕ್ಕೆ ಒಂದು 2 ಟೊಮೆಟೊನ ಈ ಥರ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಟೊಮೆಟೊ ಮ್ಯಾಶ್ ಆಗೋ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಅರಿಶಿನ ಪುಡಿ ಹಾಕಿದ್ರೆ ಬೇಗ ಟೊಮೆಟೊ ಫ್ರೈ ಆಗುತ್ತೆ, ಅದಕ್ಕೋಸ್ಕರ ಈಗಲೇ ಹಾಕೋತಾ ಇದ್ದೇನೆ. ಈಗ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೊಂದು ಹಾಗೆ ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು. ನೋಡಿ, ಟೊಮೆಟೊ ಫ್ರೈ ಆಗ್ತಿದ್ದಾಗೇ ಇದಕ್ಕೆ ಮಸಾಲ ಪೌಡ್ರೆಲ್ಲ ಹಾಕೋಬೇಕು. ಇದಕ್ಕೆ ಏನೆಲ್ಲ ಹಾಕಬೇಕು ಅಂದರೆ ಧನಿಯಾ ಪೌಡ್ರ್ ಹಾಕೋಬೇಕು 1.5 ಟೀ ಸ್ಪೂನಷ್ಟು. ನಂತರ ಜೀರಿಗೆ ಪೌಡರ್ ಹಾಕೋತಾ ಇದ್ದೀನಿ 1 ಟೀ ಸ್ಪೂನಷ್ಟು. ನೋಡಿ, ಮ್ಯಾಶ್ ಆಗಿದೆಯಲ್ಲ, ಈಗ ಮಸಾಲೆ ಹಾಕೋಬೇಕು. ನೋಡಿ, ಧನಿಯಾ ಹಾಕಾಯಿತು, ಜೀರಿಗೆ ಪುಡಿ ಹಾಕಾಯಿತು. ಮತ್ತು ಈಗ ಗರಂ ಮಸಾಲ ಪೌಡ್ರ್ ಹಾಕೋತೀನಿ, ಅದನ್ನು ಅರ್ಧ ಟೀ ಸ್ಪೂನ್ ಹಾಕೋಬೇಕು. ನಂತರ ಮನೇಲಿ ಯಾವುದಾದ್ರೂ ಕರಿ ಪೌಡರ್ ಆಗಲಿ ಯಾವುದಾದ್ರೂ ಪೌಡ್ರ್ ಇದ್ದರೆ, ಇಲ್ಲಿ ಬಿರಿಯಾನಿಗೆಲ್ಲ ಮಸಾಲ ಮಾಡಿರ್ತೀವಲ್ಲ, ಬಿರಿಯಾನಿ ಮಸಾಲ ಪೌಡರೆಲ್ಲ, ಅದನ್ನು ಹಾಕೋಬೋದು. ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ನಾನು ಅದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಬಿರಿಯಾನಿ ಮಸಾಲ ಪೌಡರ್ ಹೇಗೆ ಮಾಡೋದು ಅಂತ, ಅದನ್ನು ನೋಡಿ ಬೇಕಾದರೆ ಮಾಡ್ಕೊಳ್ಳಿ. ಈಗ ರೆಡ್ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೇನೆ. ಸ್ಪೈಸಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ನಂತರ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ 30 ಸೆಕೆಂಡ್ ಫ್ರೈ ಮಾಡಿದ್ರೆ ಸಾಕು. ಈಗ ನಾನಿಲ್ಲೊಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆನ ನೆನೆಸಿಟ್ಟಿದ್ದೆ, ಒಂದು 4 ಗಂಟೆಯಷ್ಟು ನೆನೆಸಿಟ್ಟಿದ್ದೆ. ಚೆನ್ನಾಗಿ ನೆನೆದಿದೆ ನೋಡಿ, ಕೈಯಲ್ಲೇ ಹೇಗೆ ಪುಡಿಯಾಗುತ್ತೆ ಅಂತ ಈ ಥರ ಆಗಬೇಕು. ಈಗ ಇದನ್ನು ಹಾಕಿ ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ.
ಒಂದು ಹೀಗೆ 1 ಮಿನಿಟ್ ಫ್ರೈ ಮಾಡ್ಕೋತೇನೆ. ಕಡಲೆಬೇಳೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹೆಸರುಬೇಳೆ ಬೇಕಾದರೂ ಹಾಕೋಬೋದು, ಅದೊಂಥರ ಟೇಸ್ಟ್ ಬರುತ್ತೆ. ಈಗ ಕಡಲೆಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಬೀನ್ಸ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು 500 ಗ್ರಾಮಷ್ಟು ಬೀನ್ಸ್ ತೊಗೊಂಡಿದ್ದೆ, ಅದರಿಂದ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಬೀನ್ಸ್ ಹಾಕ್ತಾಯಿದ್ದೀನಲ್ಲ, ಬೀನ್ಸ್ ಹಾಕಿ ಸ್ವಲ್ಪ ಹಾಗೆ ಫ್ರೈ ಮಾಡಿ ನಂತರ ಇದಕ್ಕೆ ಕಾಯಿ ಹಾಲನ್ನು ಹಾಕೋಬೇಕು. ಕಾಯಿ ಹಾಲನ್ನು 1 ಕಪ್ಪಷ್ಟು ಹಾಕೋಬೇಕು. ಕಾಯಿ ಹಾಲು ಹಾಕಿ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ನಂತರ ಒಂದು ವಿಷಲ್ ಬರ್ಸ್ಬೇಕಷ್ಟೇ, ಜಾಸ್ತಿ ವಿಷಲ್ ಬರ್ಸ್ಬಾರ್ದು. ಒಂದು ವಿಷಲ್ ಬರ್ಸಿ ನಂತರ ಸ್ಟೀಮ್ ಹೋದ್ಮೇಲೆ ಓಪನ್ ಮಾಡಬೇಕು. ನೋಡಿ, ಇಲ್ಲಿ ನಾನು ಬೀನ್ಸ್ ಹಾಕಿ ಮಿಕ್ಸ್ ಮಾಡಿದ್ನಲ್ಲ, ಈಗ ಕಾಯಿ ಹಾಲನ್ನು ಹಾಕೋತಾ ಇದ್ದೇನೆ. ಯಾವಾಗಲೂ ನಾನ್ ವೆಜ್ ಮಾಡಿ ತಿಂತಾ ಇದ್ದಾಗ ಮಧ್ಯದಲ್ಲಿ ಒಂದು ಸಲ ಈ ಥರ ವೆಜಿಟೇರಿಯನ್ ರೆಸಿಪಿ ಮಾಡಿ ತಿಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಮಿಕ್ಸ್ ಮಾಡಾಯ್ತಲ್ಲ, ಈಗ ಇದಕ್ಕೆ ಕಾಯಿ ಹಾಲನ್ನು ಹಾಕೋತಾ ಇದ್ದೇನೆ. ನೋಡಿ, ಕಾಯಿ ಹಾಲು ಹಾಕಾಯಿತು. ನಂತರ ನೀರನ್ನು ಕೂಡ ಅದರಲ್ಲಿ ಸ್ವಲ್ಪ ಕಾಯಿ ಹಾಲು ಯಾವುದ್ರಲ್ಲಿತ್ತಲ್ಲ ಅದಕ್ಕೆ ನೀರನ್ನು ಹಾಕಿ ಹಾಕೋತಾ ಇದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡೋಣ. ಲಿಡ್ ಕ್ಲೋಸ್ ಮಾಡಿಟ್ಟಿದ್ದೇನೆ, ಒಂದು ವಿಷಲ್ ಬರ್ಸಿದ್ದೇನೆ. ನಂತರ ಸ್ಟೀಮ್ ಹೋದ್ಮೇಲೆ ಇದನ್ನು ಓಪನ್ ಮಾಡ್ತೀನಿ. ನೋಡಿ, ಸ್ಟೀಮೆಲ್ಲ ಹೋಗಿದೆ. ಚೆಕ್ ಮಾಡ್ತೀನಿ ನೋಡಿ, ಸ್ಟೀಮ್ ಇದೆ ಸ್ವಲ್ಪ, ಅದು ಹೋಗಲಿ. ನಂತರ ಲಿಡ್ ಓಪನ್ ಮಾಡ್ತೀನಿ. ನೋಡಿ, ಸ್ಟೀಮ್ ಹೋಗಿದೆ, ಹೇಗಾಗಿದೆ ಅಂತ ನೋಡಿ. ಮಿಕ್ಸ್ ಕೊಡ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಲ್ಲ. ಈಗ ಇದನ್ನು ಸರ್ವ್ ಮಾಡೋಣ. ಚಪಾತಿ ಜೊತೆ ಸರ್ವ್ ಮಾಡಬೇಕು. ಸ್ವಲ್ಪ ಧನಿಯಾ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋತೇನೆ. ನೋಡೋದ್ರಲ್ಲ ಫ್ರೆಂಡ್ಸ್, ಹೇಗೆ ಒಂದು ವೆಜಿಟೇರಿಯನ್ ರೆಸಿಪಿ ಮಾಡ್ಬೋದು ಅಂತ. ನೀವು ಕೂಡ ಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಥಮ್ಸ್ ಅಪ್ ಕೊಡಿ.